ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸಹಯೋಗದಲ್ಲಿ ಚಿತ್ರದುರ್ಗದಲ್ಲಿ ನಿನ್ನೆ ವಿಪತ್ತು ನಿರ್ವಹಣೆ ಮತ್ತು ಪ್ರಥಮ ಚಿಕಿತ್ಸಾ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಅಪರ ಜಿಲ್ಲಾಧಿಕಾರಿ ಬಿಟಿ ಕುಮಾರಸ್ವಾಮಿ ಚಾಲನೆ ನೀಡಿದರು.
ಹೇಳ್ತೇವೆ. ಈ ಮಾಸ್ ಕ್ಯಾಶುಯಾಲಿಟಿ ಮಾಡ್ತೀವಿ ಅಂದ್ರೆ ಫಸ್ಟ್ ಯಾರು ಮೂವ್ಮೆಂಟ್ ಆದ ಸ್ಥಾನ ಮೊದಲನೇ ಜಾಗದಲ್ಲಿ ಇದ್ರೆ ನಾವು ಹೇಳ್ತಾ ಇದ್ದೆ, ನಾನು ಕೆಟಗರೈಸ್ ಮಾಡೋದು ಅನ್ನೋದನ್ನ ಅದು ಪ್ರೊಸೀಜರ್ ಇಲ್ಲ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್. ಸೊ ಮೊದಲನೇದಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು,
ಬಳಿಕ ಅವರು, ವಿಪತ್ತು ಯಾವಾಗ ಸಂಭವಿಸುತ್ತದೆ ಎಂದು ಅಂದಾಜಿಸುವುದು ಕಷ್ಟ, ಸಾಧ್ಯವಾದ ಕೆಲಸ. ಆದರೂ ಅಧಿಕಾರಿಗಳು ಎಲ್ಲ ರೀತಿಯಲ್ಲಿ ಸನ್ನದ್ಧರಾಗಿರಬೇಕು. ಭೂಕಂಪ, ಪ್ರವಾಹಗಳಷ್ಟೇ ವಿಪತ್ತುಗಳೆಂದು ತಿಳಿಯಬಾರದು. ಇತ್ತೀಚಿನ ದಿನಗಳಲ್ಲಿ ಭೂಕುಸಿತದ ಘಟನೆಗಳು ಹೆಚ್ಚುತ್ತಿವೆ. ಅಪಘಾತ, ಬೆಂಕಿ ಅವಘಡಗಳು ವಿಪತ್ತುಗಳಾಗಿವೆ. ಜಿಲ್ಲಾ ವಿಪತ್ತು ನಿರ್ವಹಣಾ ಸಮಿತಿ ಎಲ್ಲ ಕಾಲದಲ್ಲೂ ಸನ್ನದ್ಧರಾಗಿರಬೇಕು ಎಂದು ಸಲಹೆ ನೀಡಿದರು.
ಪರಿಗಣನೆಗೆ ತೆಗೆದುಕೊಂಡಾಗ ನಾವು ಸಾಕಷ್ಟು ವಿಚಾರಗಳನ್ನ ಇದ್ರ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಬೇಕಾಗತ್ತೆ. ಸೊ ವಿಪತ್ತು ನಿರ್ವಹಣೆ ಅಂತಂದ್ರೆ ಬರೀ ಇಲಾಖೆದು ಮಾತ್ರ ಕರ್ತವ್ಯವಾಗಿರೋದಿಲ್ಲ, ಇದರಲ್ಲಿ ಸಂಘ ಸಂಸ್ಥೆಗಳು, ಸಾರ್ವಜನಿಕರ ಕೆಲಸ ಕೂಡ ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ತರಬೇತಿ ಹೊಂದಿದಂತ ಸಂಘ ಸಂಸ್ಥೆಗಳು ಅಥವಾ ಸಾರ್ವಜನಿಕರನ್ನ ಕೂಡ ಸಹಾಯವನ್ನ ನೀವು ಪಡಿಬಹುದು.